Madam, madam,
ಹ್ಮ್ ಹ್ಮ್ ಹಾಂ, ಹೇಳಿ, ಯಾರ್ ಬೇಕು?
ಮೇಡಮ್, ನಾನು ಮನೆ ಮನೆಗೆ ಹೋಗಿ ಪರ್ಫ್ಯೂಮ್ನ ಮಾರ್ತಾಯಿದ್ದೀನಿ.
ಹ್ಮ್
ನನ್ನ ಹತ್ರ ತುಂಬ ವೆರೈಟಿ ಪರ್ಫ್ಯೂಮ್ ಇದೆ ಮೇಡಮ್.
ಹ್ಮ್ ಹ್ಮ್
ಒಂದೇ ಒಂದು ತಗೊಳ್ಳಿ ಮೇಡಮ್.
ಅದೆಲ್ಲ ಏನೂ ಬೇಡ, ನೀವು ಹೊರಡಿ.
ಮೇಡಮ್, ಬೆಳಗ್ಗೆಯಿಂದ ಸುತ್ತಾ ಇದ್ದೀನಿ ಮೇಡಮ್, ಒಂದು ಕೂಡ ಮಾರಲಿಲ್ಲ. ಪ್ಲೀಸ್ ಒಂದೇ ಒಂದು ತಗೊಳ್ಳಿ ಮೇಡಮ್.
ಅಲ್ಲ, ಬೇಡ ಅಂತ ಇದೀನಲ್ಲ, ಒಂದಿನಕ್ಕೆ ಎಷ್ಟ್ ಜನ ಈ ಥರ ಬರ್ತಾ ಇರ್ತೀರ? ಬೆಳಗ್ಗೆದ್ರೆ ಸಾಕು ಪರ್ಫ್ಯೂಮ್ಸು, ಅಗರ್ಬತ್ತಿ, ಅದು ಬೇಕಾ ಇದು ಬೇಕಾ ಅಂತ ನಮ್ ತಲೆ ತಿಂತಾನೇ ಇರ್ತೀರಲ್ಲ, ತಡ್ಕೊಳಕ್ಕಾಗ್ತಿಲ್ಲ.
ಮೇಡಮ್, ನಾನೇ ಕಮಿಷನ್ಗೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ. ನಿಮ್ಮ ಥರ ಜನಗಳು ವಸ್ತುಗಳನ್ನ ತಗೊಂಡ್ರೆ ಆ ದುಡ್ಡನ್ನು ತೊಗೊಂಡೋಗಿ ಓನರ್ ಹತ್ರ ಕೊಡ್ತೀನಿ. ಅದರಿಂದ ಅವ್ರು ನಮ್ಗೇನಾದರೂ ಕಮಿಷನ್ ಕೊಡ್ತಾರೆ ಮೇಡಮ್. ಈಸ್ಕೊಳ್ಳಿ ಮೇಡಮ್.
ಅಲ್ಲ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ನನಗೇನು ಬೇಡ.
ಮೇಡಮ್, ಸ್ವಲ್ಪ ದಿವ್ಸಕ್ಕೆ ಮುಂಚೆನೇ ನನಗೆ ಮದುವೆ ಆಯಿತು ಮೇಡಮ್. ಯಾರಾದರೂ ಏನಾದರೂ ತೊಗೊಂಡ್ರೇ ನಮ್ಮ ಕೈಲೂ ನಾಲ್ಕು ಕಾಸು ಸಿಕ್ಕಿ ನಾವು ಊಟ ಮಾಡ್ತೀವಿ ಮೇಡಮ್. ಇವಾಗ ನನ್ನ ನಂಬಿ ಒಂದು ಹೆಣ್ಣು ಹುಡುಗಿದ್ದಾಳೆ ಮೇಡಮ್.
ಇವಾಗ್ ಯಾಕೆ ಬ್ಯಾಡ್ದಿದ್ದಕ್ಕೆ ಇಷ್ಟ್ ಎಮೋಷನಲ್ ಆಗ್ತೀರ ನೀವು? ಸರಿ ಸರಿ, ನಿಮ್ಮನ್ ನೋಡಿದ್ರೆ ಪಾಪ ಅನ್ಸತ್ತೆ, ಒಳಗ್ ಬನ್ನಿ ನೀವು.
ಹಾಂ, ಸರಿ ಮೇಡಮ್,
ಹ್ಮ್. ಎಲ್ಲಿ ಆ ಪರ್ಫ್ಯೂಮ್ ತೋರ್ಸಿ.
ತಗೊಳ್ಳಿ ಮೇಡಮ್.
ಎಷ್ಟ್ರೀ ಇದು?
ಇದು ತ್ರೀ ಹಂಡ್ರೆಡೇ ಮೇಡಮ್.
ಎಷ್ಟು? ತ್ರೀ ಹಂಡ್ರೆಡಾ? ನೂರ್ ರೂಪಾಯಿ ಕೊಟ್ರೆ ಪಕ್ಕದ್ ಅಂಗ್ಡಿಯಲ್ಲೇ ಬ್ರಾಂಡೆಡ್ ಪರ್ಫ್ಯೂಮೇ ಸಿಗತ್ತೆ.
ಹಾಂ, ಹೌದು ಮೇಡಮ್.
ಲೋಕಲ್ ಪರ್ಫ್ಯೂಮಿಗೆ ಮುನ್ನೂರ್ ರೂಪಾಯ್ನಾ?
ಮೇಡಮ್, ಆ ಪರ್ಫ್ಯೂಮ್ ಬೇರೆ, ಈ ಪರ್ಫ್ಯೂಮ್ ಬೇರೆ ಮೇಡಮ್. ಈ ರೀತಿಯಾದ ಪರ್ಫ್ಯೂಮ್ ನೀವು ಲೈಫಲ್ಲಿ ನೋಡಿರೋದಕ್ಕೆ ಚಾನ್ಸೇ ಇಲ್ಲ ಮೇಡಮ್. ಇದಾದಮೇಲೆ ಈ ರೀತಿ ಪರ್ಫ್ಯೂಮ್ ನೀವು ನೋಡೋದಕ್ಕೂ ಆಗಲ್ಲ.
ಅಯ್ಯೋ, ಏನ್ರೀ ನಿಮ್ದು? ಎಲ್ರೂ ಇದೇ ಡೈಲಾಗೇ ಹೇಳ್ತೀರ. ಇದು ಚೆನ್ನಾಗಿದ್ಯೋ ಇಲ್ವೋ, ಇದಕ್ಕೆ ಮುನ್ನೂರ್ ರೂಪಾಯ್ ಅಂತೀರ. ಸರಿ ಕೊಡಿರಿ, ಏನ್ ಮಾಡೋದು?
ನಿಮ್ಗೆ ಡೌಟ್ ಆಗಿದ್ರೆ ಒಂದು ಸರಿ ಸ್ಪ್ರೇ ಮಾಡ್ತೀನಿ, ಸ್ಮೆಲ್ ಮಾಡಿ ನೋಡಿ ಮೇಡಮ್.
ಸರಿ, ಸ್ಪ್ರೇ ಮಾಡಿ ನೋಡಣ. ಹ್ಮ್, ಓಕೆನೇ.
ಮೇಡಮ್, ಚೆನ್ನಾಗಿ ಸ್ಮೆಲ್ ಮಾಡಿ ನೋಡಿ ಮೇಡಮ್.
ಹ್ಮ್. ಹಾಂ, ಏನ್ರೀ ಏನ್ ಹೊಡ್ದ್ರಿ ಕೈಯಲ್ಲಿ?
Perfume madam.
ಅಯ್ಯಯ್ಯೋ! ಆಹ್!
ಹ್ಞೂ
ಆಹ್! ತಲೆ ತಿರುಗ್ತಾ ಇದೆ. ಆ.
ಹ್ಞೂ ಹ್ಞೂ
ಅ ಆ. ಆಹ್.
Madam, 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 madam. ನನ್ನ ಲೈಫಲ್ಲೇ ಈ ರೀತಿ ಪ್ರಶ್ನೆ ಕೇಳಿ ಯಾರು ನನ್ನ ಟಾರ್ಚರ್ ಮಾಡಿದ್ದಿಲ್ಲ. ನಿನ್ನಜ್ಜಿ ನಿನ್ನ. ಸರಿ, ಏನು ಸಿಕ್ತೋ ಅದು ಲಾಭ.